ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ವರಮಹಾಲಕ್ಷ್ಮಿ ಹಬ್ಬ. ಮೊದಲನೆಯದಾಗಿ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋದಲ್ಲಿ ಇವತ್ತು ನಮ್ಮನೆ ಒಳಗಡೆ ವರಮಹಾಲಕ್ಷ್ಮಿ ಹಬ್ಬನ ನಾವು ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಆ್ಯಂಡ್ ವರಮಹಾಲಕ್ಷ್ಮಿ ಹಬ್ಬನ ನಾವು ಯಾಕೆ ಆಚರಣೆ ಮಾಡಬೇಕು, ಇದರ ಹಿನ್ನೆಲೆ ಏನು ಅನ್ನೋದನ್ನ ನೋಡ್ಕೊಂಡು ಬರೋಣ. ಹೂವಿನ ಹಾರನ ನಾನು ಮನೆ ಒಳಗಡೆನೆ ಪೋಣಿಸ್ಕೊಂಡೆ. ಹಾಗೆ ಕಳಸಕ್ಕೆ ಸೀರೆ ಉಡ್ಸೋದಾಗಿರ್ಬೋದು, ಸ್ವಲ್ಪ ಡೆಕೋರೇಷನ್ ಆಗಿರ್ಬೋದು, ಹಿಂದಿನ ದಿನ ನೈಟೇ ನಾವು ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ವಿ. ಯಾಕಪ್ಪ ಅಂತಂದ್ರೆ ಬೆಳಗ್ಗೆ ಎದ್ದ ತಕ್ಷಣನೇ ಇದನ್ನೆಲ್ಲ ಪ್ರಿಪೇರ್ ಮಾಡ್ಕೊಂಡು ಕೂಡಕ್ಕಾಗಲ್ಲ, ಬೇಗ ಟೈಮ್ ಹೋಗ್ಬಿಡತ್ತೆ. ಪೂಜಾ ಕೂಡ ಬೇಗ ಮಾಡ್ಬೇಕಾಗತ್ತಲ್ವಾ, ಹೀಗಾಗಿ ನಾವು ಹಿಂದಿನ ದಿನ ನೈಟೇ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ವಿ. ತುಂಬಾ ಸಿಂಪಲ್ ಆಗಿ ಡೆಕೋರೇಷನ್ನ ಮಾಡಿದ್ವಿ. ಇದು ನನ್ನ ಮದ್ವೆ ಆದ್ಮೇಲೆ ಮಾಡ್ತಾ ಇರುವಂತಹ ಮೊದಲನೇ ವರಮಹಾಲಕ್ಷ್ಮಿ ಹಬ್ಬ ಅಂತಾನೆ ಹೇಳ್ಬೋದು. ವರಮಹಾಲಕ್ಷ್ಮಿ ಹಬ್ಬನ ನಾವು ಯಾಕೆ ಆಚರಣೆ ಮಾಡಬೇಕು ಅನ್ನೋದನ್ನ ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ವರಮಹಾಲಕ್ಷ್ಮಿ ಹಬ್ಬವನ್ನ ನಾವು ಯಾಕೆ ಆಚರಣೆ ಮಾಡಬೇಕು, ಇದರ ಹಿನ್ನೆಲೆ ಏನು ಅನ್ನೋದನ್ನ ನೋಡೋದಾದ್ರೆ, ಒಂದು ದಿನ ಜಗತ್ತಿನ ಉದ್ಧಾರಕ್ಕಾಗಿ ಯಾವ ವ್ರತವನ್ನ ಮಾಡಿದರೆ ಶ್ರೇಷ್ಠ ಅಂತ ಜಗಜ್ಜನನಿಯಾದ ಪಾರ್ವತಿಯು ಈಶ್ವರನಿಗೆ ಕೇಳ್ತಾಳೆ. ಆಗ ಈಶ್ವರ ವರಮಹಾಲಕ್ಷ್ಮಿ ವ್ರತವೇ ಅತ್ಯಂತ ಶ್ರೇಷ್ಠವಾದ ವ್ರತ ಅಂತ ಹೇಳ್ತಾರೆ. ಈ ವ್ರತದ ಮಹತ್ವವನ್ನ ಪಾರ್ವತಿಗೆ ಕಥೆಯ ರೂಪದಲ್ಲಿ ಈಶ್ವರ ಹೇಳ್ತಾರೆ. ಒಂದೂರಲ್ಲಿ ಚಾರುಮತಿ ಎಂಬ ಬಡ ಮಹಿಳೆ ಇರ್ತಾಳೆ. ಆಕೆಗೆ ತುಂಬಾ ಬಡತನ ಕಾಡ್ತಾ ಇರತ್ತೆ. ಜೊತೆಗೆ ಕಾಯಿಲೆ ಪೀಡಿತರಾದಂತಹ ವಯೋವೃದ್ಧರು ಕೂಡ ಅವಳ ಜೊತೆ ಇರ್ತಾರೆ. ಆ ವಯೋವೃದ್ಧರ ಸೇವೆನ ನಿಷ್ಕಲ್ಮಶವಾಗಿ ಅತ್ಯಂತ ಶ್ರದ್ಧೆಯಿಂದ ಆಕೆ ಮಾಡ್ತಿರ್ತಾಳೆ. ಎಷ್ಟೇ ಸೇವೆ ಮಾಡಿದರೂ ಕೂಡ ಆ ವಯೋವೃದ್ಧರಿಗೆ ಕಾಯಿಲೆ ವಾಸಿಯಾಗ್ತಾನೆ ಇರೋದಿಲ್ಲ. ಆದ್ರೆ ಈಕೆ ಪ್ರತಿದಿನ ದೇವರ ಹತ್ತಿರ ವಯೋವೃದ್ಧರ ಕಾಯಿಲೆ ವಾಸಿಯಾಗಲಿ ಅಂತ ಬೇಡ್ಕೊಳ್ತಾ ಇರ್ತಾಳೆ. ಒಂದು ದಿನ ಚಾರುಮತಿಯ ನಿಷ್ಕಲ್ಮಶ ಪ್ರೀತಿ ಸೇವೆಗೆ ಮೆಚ್ಚಿ ಸಾಕ್ಷಾತ್ ವರಮಹಾಲಕ್ಷ್ಮಿ ಚಾರುಮತಿಯ ಕನಸಿನಲ್ಲಿ ಬಂದು, ಶ್ರಾವಣ ಮಾಸದ ಹುಣ್ಣಿಮೆಯ ಮೊದಲ ಬರುವ ಶುಕ್ರವಾರ ನನ್ನನ್ನ ಪೂಜಿಸು, ನಿನ್ನ ಇಷ್ಟಾರ್ಥಗಳನ್ನೆಲ್ಲ ನೆರವೇರಿಸುತ್ತೇನೆ ಎಂದು ಹೇಳಿ ಕಣ್ಮರೆಯಾಗುತ್ತಾಳೆ.
ಸಾಕ್ಷಾತ್ ಮಹಾಲಕ್ಷ್ಮಿ ತನ್ನ ಕನಸಿನಲ್ಲಿ ಬಂದು ಅನುಗ್ರಹಿಸಿದ್ದನ್ನ ನೋಡಿ ಸಂತೋಷಗೊಂಡಂತಹ ಚಾರುಮತಿ ತನ್ನ ಕನಸಿನ ಬಗ್ಗೆ ತನ್ನ ಎಲ್ಲ ಬಂಧು ಮಿತ್ರರಿಗೆ ತಿಳಿಸಿ ಶ್ರಾವಣ ಮಾಸದ ಪೌರ್ಣಿಮೆಗಿಂತ ಮುಂಚೆ ಬರುವಂತಹ ಶುಕ್ರವಾರ ಬಹಳ ಭಕ್ತಿ ಭಾವಗಳಿಂದ ಮಹಾಲಕ್ಷ್ಮಿಯನ್ನ ಆರಾಧನೆ ಮಾಡಿ ಆ ತಾಯಿಯ ಅನುಗ್ರಹಕ್ಕೆ ಪಾತ್ರಳಾಗುತ್ತಾಳೆ. ಅದಾದ ನಂತರ ಆಕೆಯ ಬಡತನವು ನೀಗುವುದಲ್ಲದೆ ವಯೋವೃದ್ಧರ ಕಾಯಿಲೆ ಕೂಡ ವಾಸಿಯಾಗುತ್ತದೆ. ಅಂದಿನಿಂದ ಪ್ರತಿ ವರ್ಷವೂ ಆಕೆ ತನ್ನ ಬಂಧು ಮಿತ್ರರೊಡನೆ ತಪ್ಪದೆ ವರಮಹಾಲಕ್ಷ್ಮಿಯ ವ್ರತಾಚರಣೆ ಮಾಡಿ ಸಕಲ ಆಯುರ್ ಆರೋಗ್ಯ ಐಶ್ವರ್ಯವಂತಳಾಗಿ
ಹಲವಾರು ವರ್ಷ ಸುಖವಾದ ನೆಮ್ಮದಿಯ ಜೀವನವನ್ನು ನಡೆಸುತ್ತಾಳೆ. ಈ ಎಲ್ಲ ಹಿನ್ನೆಲೆ ಇರುವುದರಿಂದ ನಾವು ಪ್ರತಿ ವರ್ಷ ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡಿಕೊಂಡು ಬರ್ತಾ ಇರೋದು. ವರಮಹಾಲಕ್ಷ್ಮಿ ಹೆಣ್ಣು ಮಕ್ಕಳಿಗೆ ಯಾವ ರೀತಿಯಲ್ಲಾದರೂ ಅನುಗ್ರಹನ ನೀಡಬಹುದು. ಉದಾಹರಣೆಗೆ ಹೇಳೋದಾದರೆ 8 ಲಕ್ಷ್ಮಿಯರಿದ್ದಾರೆ. ಧನಲಕ್ಷ್ಮಿ ಸಂಪತ್ತನ್ನು ನೀಡಬಹುದು, ಧೈರ್ಯಲಕ್ಷ್ಮಿ ಧೈರ್ಯವನ್ನು ಕೊಡಬಹುದು, ಸಂತಾನಲಕ್ಷ್ಮಿ ಮಕ್ಕಳನ್ನು ಕರುಣಿಸಬಹುದು, ವಿದ್ಯಾಲಕ್ಷ್ಮಿ ಬುದ್ಧಿವಂತಿಕೆಯನ್ನು ನೀಡಬಹುದು, ವಿಜಯಲಕ್ಷ್ಮಿ ಯಶಸ್ಸನ್ನು ನೀಡಬಹುದು, ಧಾನ್ಯಲಕ್ಷ್ಮಿ ಆಹಾರವನ್ನು ಕೊಡಬಹುದು, ಗಜಲಕ್ಷ್ಮಿ ಶಕ್ತಿಯನ್ನು ನೀಡ್ತಾಳೆ, ಆದಿಲಕ್ಷ್ಮಿ ಬಲವನ್ನು ನೀಡ್ತಾಳೆ. ಈ ರೀತಿಯಾಗಿ ಯಾವುದಾದರೂ ಒಂದು ರೂಪದಲ್ಲಿ ಅನುಗ್ರಹವನ್ನು ಪಡೆಯಬಹುದು. ಇದು ಅಷ್ಟಲಕ್ಷ್ಮಿಯರ 8 ಶಕ್ತಿಗಳು.
ಆ ತಾಯಿ ಎಲ್ರಿಗೂ ಒಳ್ಳೇದು ಮಾಡಲಿ, ಹಾಗೆ ಎಲ್ಲರಿಗೂ ಸಕಲ ಆಯುರ್ ಆರೋಗ್ಯ ಐಶ್ವರ್ಯವನ್ನು ನೀಡಲಿ ಅಂತೇಳಿ ಕೇಳ್ಕೊಳ್ಳುತ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹಾಗೆ ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.